ನಮಸ್ತೆ, welcome back to Thaswika Sudha YouTube channel. ಇವತ್ತು ನಾನು ಮನೆಯಲ್ಲಿ ಮರಳು ಮರಳಾಗಿ ತುಪ್ಪವನ್ನು ಹೇಗೆ ಕಾಯಿಸೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ನಾನು ಇಲ್ಲಿ ಒಂದು ನಾಲ್ಕು ಸೇರು ಬೆಣ್ಣೆಯನ್ನು ತಗೊಂಡಿದ್ದೀನಿ. ಇದು ಪ್ಯೂರ್ ಬೆಣ್ಣೆ, ಊರಿಂದ ತರಿಸಿರೋ ಅಂಥ ಬೆಣ್ಣೆ. ಮತ್ತು ತುಪ್ಪ ಕಾಯಿಸೋದಕ್ಕೆ ಇಲ್ಲಿ ನಾನು ಒಂದು ಲೆವೆನ್ ಟ್ವೆಲ್ ಲವಂಗ ತಗೊಂಡಿದ್ದೀನಿ, ಮತ್ತು ಅರ್ಧ ಸ್ಪೂನ್ ಮೆಣಸು, ಒಂದು ಏಳು ಏಲಕ್ಕಿ, ಅರ್ಧ ಸ್ಪೂನ್ ಅರಿಶಿನ, ಒಂದೂವರೆ ಸ್ಪೂನು ಸಣ್ಣುಪ್ಪನ್ನು ತಗೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ನಾವಿಲ್ಲಿ ಕರಿಮೆಣಸು ಮತ್ತು ಲವಂಗವನ್ನು ಸೇರಿಸಿ ಸ್ವಲ್ಪ ಹುರ್ಕೊಬೇಕು ಚೆನ್ನಾಗಿ. ಒಂದು ಒಂದು ನಿಮಿಷ ಹುರ್ಕೊಂಡು ನೀಟಾಗಿ ಬಿಸಿ ಮಾಡಿಕೊಳ್ಳಿ. ನಂತರ ಇದಕ್ಕೆ ಏಲಕ್ಕಿಯನ್ನು ಸೇರಿಸಿ ಮತ್ತೆ ಹುರ್ಕೊಳ್ಳಿ. ಒಂದು ಎರಡು ನಿಮಿಷ ನೀವು ಚೆನ್ನಾಗಿ ಇದನ್ನು ಹುರ್ಕೊಬೇಕು. ಹುರ್ಕೊಂಡ್ರೆ ಇದ್ರ ಸ್ಮೆಲ್ಲು ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಬಿಸಿ ಚೆನ್ನಾಗಿ ಮಾಡಿದ್ರೆ ಇದರಲ್ಲಿರೋ ನೀರಿನಂಶ ಎಲ್ಲ ಚೆನ್ನಾಗಿ ಹೋಗುತ್ತೆ. ಸೊ ಇವಾಗ ನಮ್ಮದು ಹುರಿದಾಗಿದೆ ನೋಡಿ, ಬಿಸಿ ಆಗಿದೆ ಚೆನ್ನಾಗಿ. ಇವಾಗ ಇದನ್ನು ಒಂದು ಸೈಡ್ ಪ್ಲೇಟ್ಗೆ ಇಟ್ಕೊಳ್ಳೋಣ. ನಂತರ ಇದೇ ಬಾಣಲಿಗೆ ನಾವು ಬೆಣ್ಣೆಯನ್ನು ಸೇರಿಸ್ಕೊತಾ ಇದ್ದೀವಿ. ನಮ್ಮಮ್ಮ ಕೈಯಲ್ಲಿ ಇವತ್ತು ತುಪ್ಪವನ್ನು ಕಾಯಿಸ್ಕೊತಾ ಇದ್ದೀನಿ. ನಾನು ಬೇರೆ ಟೈಮಲ್ಲಿ ತುಪ್ಪವನ್ನು ಮಾಡ್ಕೊತೀನಿ. ಇವತ್ತು ನಾನು ವೀಡಿಯೋ ಮಾಡ್ತೀನಿ, ನೀವೇ ಕಾಯಿಸಿ ತುಪ್ಪನ ಅಂತ ನಮ್ಮ ಅಮ್ಮಂಗೆ ಹೇಳಿದೆ. ಸೊ ಇವಾಗ ಎಷ್ಟು ಬೆಣ್ಣೆ ಇದೆ ಅಷ್ಟನ್ನು ನಾವು ಬಾಣಲಿಗೆ ಸೇರಿಸಿದ್ದೀವಿ. ಮತ್ತು ತುಪ್ಪ ಕಾಯಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಲ್ಲಿ ಉರಿನ ಇಡಬೇಕು. ಈ ಬೆಣ್ಣೆ ಪೂರ್ತಿ ಕಾಯೋದಕ್ಕೆ ಬಿಡಬೇಕು. ಈ ತುಪ್ಪ ಕಾಯಿಸೋದಕ್ಕೆ ಮಿನಿಮಮ್ ಅಂದರೂ ಒಂದು ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತೆ. ಇವಾಗ ನೋಡಿ, ಬೆಣ್ಣೆ ನಿಧಾನಕ್ಕೆ ಕರಗ್ತಾ ಇದೆ. ಚೆನ್ನಾಗಿ ಕರಗಿ ಒಂದು ಕುದಿ ಬರೋವರೆಗೂ ಬಿಡಬೇಕು. ನಂತರ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ಏಲಕ್ಕಿ, ಲವಂಗ, ಮೆಣಸನ್ನು ಪುಡಿ ಮಾಡ್ಕೊಬೇಕು. ಕುಟ್ಟಿ ಪುಡಿನಾದರೂ ಮಾಡ್ಕೊಳ್ಳಿ, ಇಲ್ಲ ಗ್ರೈಂಡ್ ಆದರೂ ಮಾಡಿಕೊಂಡು ಈ ಕಾದಿರೋ ತುಪ್ಪಕ್ಕೆ ಇವಾಗ ಸೇರಿಸ್ಬೇಕು. ಇವಾಗಲೇ ಇದನ್ನು ಸೇರಿಸೋದ್ರಿಂದ ಇದ್ರ ಫ್ಲೇವರು, ರುಚಿ ಏನಿದೆ ಎಲ್ಲ ಚೆನ್ನಾಗಿ ತುಪ್ಪದ ಜೊತೆ ಬಿಟ್ಕೊಳ್ಳುತ್ತೆ, ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಮತ್ತು ಇದೇ ಟೈಮಲ್ಲಿ ನಾವು ಅರಿಶಿನವನ್ನು ಮತ್ತು ಉಪ್ಪನ್ನು ಎರಡೂ ಕೂಡ ಸೇರಿಸ್ಕೊಬೇಕು. ಇವಾಗ ನೋಡಿ, ಅರಿಶಿನ ಮತ್ತು ಉಪ್ಪನ್ನು ಎರಡೂ ಸೇರಿಸ್ಕೊತಾ ಇದ್ದೀವಿ. ನೀವೇನಾದರೂ ಹಸುವಿನ ಬೆಣ್ಣೆಯಲ್ಲಿ ನೀವೇನಾದರೂ ತುಪ್ಪವನ್ನು ಕಾಯಿಸ್ಕೊತಿದ್ದೀರಿ ಅಂತ ಅಂದರೆ ನೀವು ಅರಿಶಿನವನ್ನು ಸ್ಕಿಪ್ ಮಾಡ್ಬೋದು, ಯಾಕಂದರೆ ಅದು ಆಲ್ರೆಡಿ ಎಲ್ಲೋನೇ ಇರುತ್ತೆ. ನಾವು ಮಾಡೋ ರೀತಿ ನೀವು ಏನಾದರೂ ತುಪ್ಪವನ್ನು ಕಾಯಿಸಿದ್ರೆ ಸುಮಾರು ಒಂದು ನಾಲ್ಕು ತಿಂಗಳು ನೀವು ತುಪ್ಪವನ್ನು ಆರಾಮಾಗಿ ಇಟ್ಕೊಂಡು ಉಪಯೋಗಿಸ್ಬೋದು. ಯಾವುದೇ ಫ್ರಿಡ್ಜ್ ಕೂಡ ಇಡೋ ಅಂಥ ಅವಶ್ಯಕತೆ ಇಲ್ಲ.
ಹೊರಗಡೆನೆ ನೀವು ಇಟ್ಕೊಂಡು ಉಪಯೋಗಿಸ್ಬಹುದು. ನೀವೇನಾದರೂ ಬಾಣ್ತೀರಿಗೆ ತುಪ್ಪವನ್ನು ಕಾಯಿಸ್ತಾ ಇದ್ದೀನಿ ಅಂದರೆ ಒಂದು ವೀಳ್ಯದೆಲೆ ಮತ್ತು ಜಾಕಾಯಿ ಬರುತ್ತಲ್ಲ, ಅದನ್ನು ಹಾಕಿ ಕಾಯಿಸಿ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ, ಸಣ್ಣ ಸಣ್ಣ ಗುಳ್ಳೆಗಳು ಕೂಡ ಬರ್ತಾ ಇದೆ. ತುಪ್ಪ ಯಾವಾಗ ಚೆನ್ನಾಗಿ ಕಾದಿದೆ ಅಂತ ತಿಳ್ಕೊಬೇಕು ಅಂದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸಣ್ಣ ಸಣ್ಣ ಗುಳ್ಳೆಗಳು ದಪ್ಪದಾಗಿ ಬರುತ್ತೆ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಬಂದು ಒಡೆಯುತ್ತೆ. ಆ ಟೈಮಲ್ಲಿ ಕರೆಕ್ಟಾಗಿ ತುಪ್ಪ ಕಾದಿದೆ ಅಂತ ಅರ್ಥ. ಸೊ ನಾವು ಈ ಟೈಮಲ್ಲಿ ಕರೆಕ್ಟಾಗಿ ಅಲ್ಲೇ ನಿಂತ್ಕೊಂಡು ನೋಡ್ಕೊಬೇಕು, ಯಾಕಂದರೆ ಸೀದೋಗೋ ಅಂಥ ಚಾನ್ಸಸ್ ಇರುತ್ತೆ ತುಪ್ಪ. ನಾವಿಲ್ಲಿ ಯಾವುದೇ ಸೌಟ್ ಹಾಕಿ ತಿರುಗಿಸೋದು ಏನು ಬೇಡ, ಜಸ್ಟ್ ಹಾಗೇನೆ ಕಾಯಿಸಿದ್ರೆ ಸಾಕು. ಇವಾಗ ನೋಡಿ ನೀವು ಕರೆಕ್ಟಾಗಿ ದಪ್ಪ ಗುಳ್ಳೆಗಳು ಬಂದು ಒಡೆದು ಹೋಗ್ತಾ ಇದೆ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಗುಳ್ಳೆಗಳು ಬರ್ತಾ ಇದೆ, ಪಟ್ ಪಟ್ ಅಂತ ಹೊಡಿತಾ ಇದೆ. ಈ ಟೈಮ್ನಲ್ಲಿ ಕರೆಕ್ಟಾಗಿ ನೋಡಿಕೊಂಡು ನಾವು ಸ್ಟವನ್ನು ಆಫ್ ಮಾಡಬೇಕು. ಸೊ ಇವಾಗ ಫುಲ್ಲು ನೊರೆಗೆ ತುಂಬಿಕೊಳ್ಳುತ್ತೆ, ನೀವು ಅದನ್ನು ನೋಡೋಕ್ಕೆ ಆಗಲ್ಲ, ಅಷ್ಟು ನೊರೆ ಫುಲ್ಲು ಯಾವಾಗ ತುಂಬಿಕೊಳ್ಳುತ್ತೆ ಚೆನ್ನಾಗಿ ಆ ಟೈಮ್ನಲ್ಲಿ ನಾವು ಸ್ಟವನ್ನು ಆಫ್ ಮಾಡಬೇಕು. ನೋಡಿ ಇವಾಗ ಫುಲ್ ತುಂಬ್ಕೊಂತು, ನಾವು ಆಫ್ ಮಾಡ್ತಾ ಇದ್ದೀವಿ. ತುಪ್ಪ ಕಾಯಿಸ್ಬೇಕಾದ್ರೆ ನಾವು ಒಂದು ದೊಡ್ಡ ಪಾತ್ರೆನೇ ಇಟ್ಕೊಬೇಕು ತುಪ್ಪ, ಯಾಕಂದರೆ ಉಕ್ಕಿ ಬರೋ ಅಂಥ ಚಾನ್ಸಸ್ ಇರುತ್ತಲ್ವ. ಸೊ ನೀವು ದೊಡ್ಡ ಪಾತ್ರೆಯಲ್ಲೇ ತುಪ್ಪವನ್ನು ಕಾಯಿಸಿ. ಇವಾಗ ಇದನ್ನು ಒಂದು ತರ್ಟಿ ಮಿನಿಟ್ಸು ಬಿಡೋಣ ತಣ್ಣಗಾಗೋದಿಕ್ಕೆ, ನಂತರ ಅದನ್ನು ಶೋಧಿಸ್ಕೊಬೇಕು. ನೋಡಿ ಇವಾಗ ನಾವು ತುಪ್ಪವನ್ನು ಶೋಧಿಸ್ಕೊತಾ ಇದ್ದೀವಿ. ಇವ ಯಾವಾಗಲೂ ನೀವು ತುಪ್ಪವನ್ನು ಸ್ಟೀಲ್ ಅಥವಾ ಗ್ಲಾಸ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇವಾಗ ನಾವು ಶೋಧಿಸ್ಕೊಂಡಾಯಿತು. ಇದರಲ್ಲಿ ಮಡ್ಡಿ ಅನ್ನೋದು ಯಾವುದು ಬಂದಿಲ್ಲ, ಯಾಕಂದರೆ ಇದು ಪ್ಯೂರ್ ಬೆಣ್ಣೆ ಆಗಿರೋದ್ರಿಂದ. ಪ್ಯೂರ್ ಬೆಣ್ಣೆನಲ್ಲಿ ನೀವು ತುಪ್ಪ ಕಾಯಿಸೋದ್ರಿಂದ ಯಾವುದೇ ಥರ ಮಡ್ಡಿ ಕೂಡ ಬರೋದಿಲ್ಲ. ಸೊ ಅದಕ್ಕೆ ನೀವು ಬೆಣ್ಣೆ ತಗೋಬೇಕಾದ್ರೆ ಹುಷಾರಾಗಿ ತಗೊಳ್ಳಿ, ಯಾವುದೇ ಕಲಬೆರಕೆ ಆಗಿರೋ ಅಂತಹ ಬೆಣ್ಣೆಯನ್ನು ತಗೊಂಬೇಡಿ. ಇವಾಗಿನ ಬೆಣ್ಣೆಲಿ ಸ್ವಲ್ಪ ಡಾಲ್ಡಾ ಬೇರೆ ಥರ ಎಲ್ಲ ಸೇರಿಸ್ತಾರೆ. ಸೊ ನೋಡಿ ನಿಮಗೆ ಗೊತ್ತಿರೋ ಕಡೆ ಕೇರ್ಫುಲ್ಲಾಗಿ ತಗೊಳ್ಳಿ. ಇವಾಗ ನೋಡಿ ಫುಲ್ಲು ತುಪ್ಪನ ಶೋಧಿಸಾಗಿದೆ. ಬರೀ ನಾವು ಏನು ಮಿಕ್ಸಿ ಗ್ರೈಂಡ್ ಮಾಡಿ ಹಾಕಿದ್ವಿ ಅದು ಮಾತ್ರ ಕೆಳಗಡೆ ಉಳಿದಿದೆ. ಚೆನ್ನಾಗಿ ಇವಾಗ ಶೋಧಿಸಿ ಮುಚ್ಚಳ ಮುಚ್ಚಿ ಒಂದು ದಿನ ಬಿಡ್ತೀನಿ. ಒಂದು ದಿನ ಆದಮೇಲೆ ಹೇಗಿದೆ ಅಂತ ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಮರಳು ಮರಳಾಗಿ ಬಂದಿದೆ ಅಂತ ನೀವೇ ನೋಡಬಹುದು. ಇದ್ರ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ನೀವು ಅಂಗಡಿನಲ್ಲಿ ತುಪ್ಪ ತಗೊಳ್ಳೋದನ್ನೇ ಬಿಟ್ಬಿಡ್ತೀರ ಈ ತುಪ್ಪ ಉಪಯೋಗಿಸಿದ್ರೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತೀನಿ. Thanks for watching this video.